ಈಗ ನೋಡ್ರಿ, ಹೀಗಿದೆ ಅಲ್ವಾ? ಈಗ ಸೌಂಡ್ ಬಂತಲ್ಲ? ಓಕೆ ಸರಿ. ನಿನ್ನೆ ಕ್ಲಾಸ್ ತೆಗೆದುಕೊಂಡಿರ್ಲಿಲ್ಲ, ಬಟ್ ಇವತ್ತು ಬಿಡಬಾರ್ದು ಅಂತೇಳಿ ಲೇಟ್ ಆದ್ರೂ ಪರವಾಗಿಲ್ಲ ಅಂತ ಕ್ಲಾಸ್ ನಾವು ನೋಡ್ತಾ ಇದ್ದೀವಿ. ನೋಡೋಣ. ನಾನು ಲಾಸ್ಟ್ ಟೈಮ್ ಬಂದಿದ್ದೆ ಸೋಷಿಯಲ್ ಸೈನ್ಸ್ ಅಂದ್ರೆ ಭೂ ಇತಿಹಾಸ, ಭೂಗೋಳ ಈ ತರ ಕ್ವಶನ್ಸ್ಗಳನ್ನು ನೋಡೋಣ. ಆಮೇಲೆ T E T G P T ಸಂಬಂಧಪಟ್ಟಂಗೆ ಸೈಕಾಲಜಿ ಕ್ವಶನ್ಸ್ಗಳನ್ನು ಅಪ್ಕಮಿಂಗ್ ಡೇಸ್ ಒಳಗೆ ನೋಡ್ತಾ ಬರೋಣ ಅಂತ. ಸರಿ, ಸ್ಟಾರ್ಟ್ ಮಾಡೋಣ. ಯಾರು ನಿಮ್ಮ ಸ್ನೇಹಿತರು ಇನ್ನೂ ಜಾಯ್ನ್ ಆಗಿಲ್ಲ, ಲಿಂಕ್ ಅನ್ನು ಶೇರ್ ಮಾಡ್ರಿಪ್ಪ ಅವ್ರಿಗೆ. ಹ್ಮ್ ಸೊ ಪಿ ಎಸ್ ಟಿ ಆರ್ ಆಗಲಿ, ಎಚ್ ಎಸ್ ಟಿ ಆರ್ ಆಗಲಿ ತರಗತಿಗಳು ಉಪಲಬ್ಧವಿದಾವ. T E T batch course starting ಹೊಸದಾಗಿ ಸ್ಟಾರ್ಟ್ ಆಗದ ನೋಡ್ಕೋಬಹುದು. ರಾಜ್ಯ ಮಟ್ಟದಲ್ಲಿ ಮತ್ತೊಂದು ಟಿ ಇ ಟಿ ಏನಪ್ಪಾ ಅಂತಂದ್ರ ಸ್ಕಾಲರ್ಶಿಪ್ ಟೆಸ್ಟ್ ಅನ್ನ ನೀವು ಏನಪ್ಪಾ ಅಂದ್ರೆ ಇದೇ ಫೆಬ್ರವರಿ ಎರಡಕ್ಕೆ ಏನಪ್ಪಾ ಅಂದ್ರ ನೋಡ್ತಾ ಇದ್ದೀರಿ. ಏಳನೇ ತಾರೀಕಿಗೆ. ಯಾರು ಸ್ಪರ್ಧಾ ಕನಸು ಆ್ಯಪ್ ಅನ್ನು ಡೌನ್ಲೋಡ್ ಮಾಡ್ಕೊಂಡಿಲ್ಲ, ಡೌನ್ಲೋಡ್ ಮಾಡ್ಕೊಂಡು ಜಾಯಿನ್ ಆಗ್ಬೋದು. ಸೊ ಈ ಒಂದು ಟೆಸ್ಟ್ ನ ಉಪಯೋಗನ ಪಡ್ಕೊಳ್ಳಿ, ಸರಿನಾ? ಇಲ್ಲ ಟಿ ಇ ಟಿ ಬ್ಯಾಚ್ಗಳು ಇದಾವ. ಕನ್ನಡ ಸಾಹಿತ್ಯ ಮತ್ತು ವ್ಯಾಕರಣಕ್ಕೆ ಸಂಬಂಧಪಟ್ಟಂಗ ಕಂಪ್ಲೀಟ್ ಆಗಿ ಬ್ಯಾಚ್ ಕೋರ್ಸ್ ಕೂಡ ನಿಮಗೆ ಉಪಲಬ್ಧವಾಗ್ತದೆ. ಇದರ ಪ್ರಯೋಜನ ಪಡ್ಕೊಳ್ಳಿ. ಸೊ ಮೊದಲೇ ಪ್ರಶ್ನೆ ನೋಡ್ರಿಪ್ಪ, ಯಾವ್ದ್ರಿ ಅಂಕದ ಅಂತಂದ್ರ ಆ ಸರಿಯಾದ ಶಬ್ದ ರೂಪ ಗುರುತಿಸ್ಕೋಬೇಕು ನೀವಲ್ಲಿ. ಯಾವ್ದಾಗ್ತದ ನೋಡ್ರಿ ಸರಿಯಾದ ಶಬ್ದ ರೂಪ? ವಿಶ್ಲೇಷಣಾತ್ಮಕ ಅಂತ ಇದೆ. ವಿಶ್ಲೇಷಣಾತ್ಮಕ ಎಲ್ರೂ ಬಿ ಕೊಡಕತ್ರಿ, ಬಿ ಅಲ್ವಾ ವಿಶ್ಲೇಷಣಾತ್ಮಕ ಸರಿಯಾದ ಆಯ್ಕೆ, ವಿಶ್ಲೇಷಣಾತ್ಮಕ. ಸೊ ಇಲ್ಲಿ ಏನಾಗಲ್ಲ, ಇದು ಎ ಆಗೋದಿಲ್ಲ, ಯಾಕಂದ್ರ ಇಲ್ಲೇನಿಲ್ಲ ಶ ಅಂತಕ್ಕಂಥದ್ದು ಸಣ್ಣದಿದೆ. ಓಕೆ, ಇದು ಅಲ್ಲ, ಇದು ಅಲ್ಲ, ಹಂಗಾಗಿ ಆಪ್ಷನ್ ಬಿ ಏನಿದೆ ಸರಿಯಾದ ಆಯ್ಕೆ ನೋಡ್ರಿ. ನೆಕ್ಸ್ಟ್ ನೋಡ್ರಿ, ಇದನ್ನ ಗಮನಿಸ್ಕೊಡ್ರಿ.
ಮುಂದೆ ಕೊಡಲಾದ ನಾಲ್ಕು ರೂಪಗಳಲ್ಲಿ ಸರಿಯಾದ ರೂಪವನ್ನು ಗುರುತಿಸ್ಕೊಡ್ರಿ ಅಂತ ಕೊಟ್ಟಾನ. ಮುಷ್ಟಿ ಯುದ್ಧ, ಇಲ್ಲಿ ಯಾವ್ದಾಗ್ತದ? ಮುಷ್ಟಿ ಯುದ್ಧ, ಮುಷ್ಟಿ ಅಂತಕ್ಕಂಥದ್ದು ಆಪ್ಷನ್ ಡಿ ಆಗ್ತದಲ್ಲ, ಮುಷ್ಟಿ ಯುದ್ಧ ಡಿ ಆಗ್ತದ. ಮುಷ್ಟಿ ಮುಷ್ಟಿ ಯುದ್ಧ ಡಿ ಆಗ್ತದ. ಕೆಲವರು ಬಿ ಅನ್ನಕತ್ತೀರಿ, ಬಿಗೆ ಏನ್ ಡಿಫ್ರೆನ್ಸ್ ಐತಿ? ಬಿ ಅಂತ ಬಂದಾಗ ನೀವು ಗಮನಿಸ್ಕೋಬೇಕು, ಇಲ್ಲಿ ಏನ್ ಡಿಫ್ರೆನ್ಸ್ ಐತಿ ಅಂತಂದ್ರ ಧ ಕಾರಕ ಅಲ್ಪ ಪ್ರಾಣದ ಧ ಕಾರ ಐತಿ, ಹಂಗಾಗಿ ಇದು ಏನಪ್ಪಾ ಅಂದ್ರ ಡಿ ಆಗ್ತದ, ಡಿ. ಒಂದ್ ನಿಮಿಷ ತಡ್ರಿಪ್ಪ. ಈಗ ನೋಡ್ರಿ, ಇದ್ರಲ್ಲಿ ಯಾವ್ದ್ರಿ? ರಾಜ್ಯದಲ್ಲಿ ಸರ್ಕಾರಿ ಶಾಲೆಗಳು ಕುಡಿಯುವ ನೀರು ಮತ್ತು ಶೌಚಾಲಯದಂತ ಕನಿಷ್ಠ ಮೂಲ ಸೌಲಭ್ಯಗಳ ಕೊರತೆಯನ್ನು ಎದುರಿಸುತ್ತಿವೆ ಅಂತಿದೆ. ನೋಡ್ರಿ, ಇಲ್ಲಿ ಸೌಲಭ್ಯ ಏನೈತಿ? ತಪ್ಪಾಗೈತಿ. ಸೌಲಭ್ಯ ಭಕಾರ ಹಾ ಮಹಾಪ್ರಾಣಾಕ್ಷ ಆಗ್ಬೇಕಾಗಿತ್ತು. ಸೊ ಸೌಲಭ್ಯ ಆಪ್ಷನ್ ಸಿ, ಸಿ ಸರಿಯಾದ ಆಯ್ಕೆ ಆಗ್ತದೆ. ಸರಿ, ನೆಕ್ಸ್ಟ್ ಬನ್ರಿ, ಇದನ್ನ ಗಮನಿಸ್ಕೊಡ್ರಿ. ಇಂದು ವಿದ್ಯಾರ್ಥಿಗಳಿಗೆ ಅತ್ಯಂತ ಸಂತಸದ ದಿನವಾಗಲಿದೆ ಅಂತ ಇದೆ. ಸೊ ಅಡಿಗೆರೆಳಿರುವಂತಹ ಶಬ್ದ ಏನೈತಿ, ಇದ್ರ ಸರಿಯಾದ ರೂಪ ಏನಾಗ್ತದೆ? ಎಲ್ರೂ ಡಿ ಕೊಡಕತ್ತೀರಿ, ಸುಧಾರಣೆ ಬೇಕಿಲ್ಲ ಅಂತ ಹೇಳಿ. ಹ್ಮ್ ಸಂತಸದ ದಿನವಾಗಲಿದೆ, ಕರೆಕ್ಟ್ ಐತ್ರಿ. ಓಕೆ, ತಪ್ಪಿಲ್ಲ. ಸರಿ, ನೆಕ್ಸ್ಟ್ ಬನ್ರಿ, ಮುಂದಿನ ಗಮನಿಸ್ಕೊಡ್ರಿ. ಇಲ್ಲಿ ಆಯ್ಕೆಗಳನ್ನ ಗಮನಿಸ್ಕೊಡ್ರಿ. ನೋಡ್ರಿ, ತದ್ದಿತಾಂತ ನಾಮ, ತದ್ದಿತಾಂತ ಭಾವನಾಮ, ತದ್ದಿತಾಂತ ಅವಯ ಯಾವುದು ಅಲ್ಲ ಅಂತ ನಾಲ್ಕು ಆಯ್ಕೆಗಳಿದಾವ. ಸೊ ಹಾಗಾದ್ರೆ ಅವನಿಗಾಗಿ ಎಂಬುದು ಡ್ಯಾಶ್ ಆಗ್ತದೆ. ಸೊ ಅವನಿಗಾಗಿ ಏನಾಗ್ತದೆ ನೋಡ್ರಿ, ನಾಲ್ಕು ಆಯ್ಕೆಗಳ ಉತ್ತರ ಉತ್ತರ ಯಾವುದು? ಗುಡ್ ಈವ್ನಿಂಗ್ ರೀಪ, ಯಾರೆಲ್ಲ ಜಾಯ್ನ್ ಆಗಿರಿ ಮತ್ತೆ ನಮಸ್ಕಾರ. ಅವನಿಗಾಗಿ ಇಲ್ಲಿ ಏನಾಗ್ತಾ ಇದೆ? ಆಗಿ ಅಂತ ಬರ್ತಾ ಇದೆ, ಆಗಿ. ಸೊ ಅವನಿಗಾಗಿ, ಇವನಿಗಾಗಿ, ಹಾ ಈ ತರ ಎಲ್ಲ ಕಂಡು ಬರ್ತಾ ಇದೆ ಅಂತಂದ್ರ ನೀವ್ ಅದನ್ನ ಏನಂತ ಕರಿತೀರಿ ಅಂತಂದ್ರ ತದಿತಾಂತ ಅವ್ಯಯ ಅಂತ ಹೇಳ್ತೀರಿ. ತದಿತಾಂತ ಅವ್ಯಯ ಆಗಿರ್ತದ ಅದು. ಓಕೆ, ತದಿತಾಂತ ಅವ್ಯಯ ಅನ್ನೋದನ್ನ ನೆನ್ಪಿಟ್ಕೊಳ್ರಿ, ಸರಿನಾ? ತದಿತಾಂತ ಅವ್ಯಯ ಇದು.
ಹಾಗಾದ್ರೆ ಚಲುವಿಕೆ, ಚಲುವಿಕೆ ಎಂಬುದು ಏನಾಗ್ತದೆ ನೋಡ್ರಿ. ಚಲುವಿಕೆ ಈ ನಾಲ್ಕು ಆಯ್ಕೆಗಳಲ್ಲಿ ಚಲುವಿನ ಭಾವ ಏನಾಗ್ತದ? ಚಲುವಿಕೆ. ಚಲುವಿನ ಭಾವ ಏನಾಗ್ತದ? ಚಲುವಿಕೆ. ಸರಿನಾ? ಇದು ಗೊತ್ತಿರ್ಲಿ. ನೆಕ್ಸ್ಟ್ ನೋಡ್ರಿ, ಇಂಗ್ಲೆಂಡ್ ದೇಶದಲ್ಲಿ ಸಿಗರೇಟ್ ಸೇದುವವರ ಪ್ರಮಾಣ ಬಹಳ ಕಡಿಮೆಯಾಗಿದೆ. ಇಲ್ಲಿ ಅಡಿಗೆ ಎಳೆದಿರುವಂತಹ ಶಬ್ದ ಏನೈತಿ, ಇದರ ಇದು ಏನಾಗ್ತದ ನೋಡ್ರಿ. ಬಿ ಕೊಡಾಕತ್ತೀರಿ ಸೇದುವವರ, ಯಾಕಂದ್ರೆ ಇಲ್ಲಿ ಏನ್ ಬರ್ಬೇಕು? ಆ ಇದು ಬರ್ಬೇಕಾಗ್ಯದ, ಯಾವುದು ದೀರ್ಘ. ಸೊ ಹಂಗಾಗ್ಯದ ತಪ್ಪಾಗ್ತದ್ರಿ. ಹ್ಮ್ ನೆಕ್ಸ್ಟ್ ಬನ್ರಿ, ಇಲ್ಲಿ ಒಂಚೂರು ಗಮನಿಸ್ಕೋಬೇಕು ನೀವು, ನಾಮ ಪ್ರಕೃತಿಗೆ ಯಾವೆಲ್ಲ ಪ್ರತ್ಯಯಗಳು ಸೇರ್ತಾವ ಅಂತೇಳಿ. ನಾಮ ಪ್ರಕೃತಿ ಅಂತ ಕಂಡು ಬಂದಾಗ, ನಾಮ ಪ್ರಕೃತಿ ಅಂತ ಕಂಡು ಬಂದಾಗ ಇದಕ್ಕ ನೀವು ವಿಭಕ್ತಿ ಹಚ್ಚ್ರಿ. ವಿಭಕ್ತಿ ಪ್ರತ್ಯಯ ಹಚ್ಚಿದ್ರ ಏನ್ ಉಂಟಾಗ್ತತಿ? ನಾಮಪದ ಉಂಟಾಗ್ತತಿ, ನಾಮಪದ. ಹೌದಾ? ಇದೇ ನಾಮ ಪ್ರಕೃತಿಗೆ ನೀವೇನಾದ್ರೂ ತದ್ದಿತ ಪ್ರತ್ಯಯ, ತದ್ದಿತ ಪ್ರತ್ಯಯ ಹಚ್ಚಿದ್ರ ಅಂದ್ರ ತದ್ದಿತಾಂತಗಳು ಉಂಟಾಗ್ತಾವ, ತದ್ದಿತಾಂತಗಳು. ಇದೇ ನಾಮ ಪ್ರಕೃತಿಗೆ ನೀವೇನಾದ್ರೂ ಇಸು ಪ್ರತ್ಯಯ ಹಚ್ಚಿದ್ರಿ ಅಂತ ಇಕ್ಕೊಡ್ರಿ, ಇಸು ಪ್ರತ್ಯಯ, ಅವಾಗೇನಾಗತ್ತ? ಸಾಧಿತ ಧಾತು ಉಂಟಾಗ್ತದ, ಸಾಧಿತ ಧಾತು. ಅರ್ಥ ಆಯ್ತಾ? ಹೀಗೆ ನಾಮ ಪ್ರಕೃತಿಗೆ ನಾವು ಬೇರೆ ಬೇರೆ ವಿಚಾರಗಳನ್ನ ಏನಪ್ಪಾ ಅಂದ್ರ ಆ ಸೇರಿಸಿ ಬೇರೆ ಬೇರೆ ಪಡಿಬಹುದು. ನಾಮ ಪ್ರಕೃತಿಗೆ ವಿಭಕ್ತಿ ಪ್ರತ್ಯಯ ಸೇರಿದ್ರೆ ನಾಮಪದ, ತದ್ದಿತ ಪ್ರತ್ಯಯ ಸೇರಿದ್ರೆ ತದ್ದಿತ ಅಂತ, ಇಸು ಪ್ರತ್ಯಯ ಸೇರಿದ್ರೆ ಸಾಧಿತ ಧಾತು ಉಂಟಾಗ್ತದೆ. ಸರಿ, ನೆಕ್ಸ್ಟ್ ನೋಡ್ರಿ, ತಾನು ಎಂಬುದು ಏನಾಗ್ತದ್ರಿಪ್ಪ ಅಲ್ಲಿ? ತಾನು ಕಳ್ಳ ಪರರಂಬ ಅಂತ ಒಂದು ಇದನ್ನ ನೋಡಿರ್ತೀರಿ ನೀವು. ತಾನು, ತಾನು, ತಾವು, ತನ್ನ, ತಮ್ಮ. ಓಕೆ, ಇಲ್ಲಿ ತಾನ್, ತಾನು, ತಾಮ್, ತಾವು ಅಂತ ಆಗ್ತದೆ. ಇದು ಏಕವಚನ, ಇದು ಬಹುವಚನ. ಇದು ಎದ್ರೋಗಂದ್ರ ಆತ್ಮಾರ್ಥಕ ಸರ್ವನಾಮಗಳಿವು. ಇವೆಲ್ಲ ಏನಾಗಿರ್ತಾವ? ಆತ್ಮಾರ್ಥಕ ಸರ್ವನಾಮಗಳು. ಸರ್ವನಾಮ, ಈ ಸರ್ವನಾಮದಾಗ ಇವೆಲ್ಲ ಏನು? ಆತ್ಮಾರ್ಥಕ ಸರ್ವನಾಮ. ಏನಾಗ್ತಾವ್ರಿ? ಆತ್ಮಾರ್ಥಕ ಸರ್ವನಾಮ ಆಗ್ತಾವ. ಸರ್ವನಾಮದಲ್ಲಿ ಬರುವಂತ ಒಂದು ವಿಧ ಅದು. ಓಕೆ, ನೆಕ್ಸ್ಟ್ ಬನ್ರಿ ಮುಂದಿಂದು ಬಾಲ್ಕನಿಯ ಬಂಧುಗಳು. ಯಾರ ಒಂದು ಲಲಿತ ಪ್ರಬಂಧ ಸ್ನೇಹಿತರೆ? ಬಾಲ್ಕನಿಯ ಬಂಧುಗಳು.
ಅಕ್ಕಿಹೆಬ್ಬಾಳು ರಾಮಣ್ಣ ಮಿತ್ರ, ಆರಾಮಿತ್ರ, ಬಸವರಾಜ್ ಕಟ್ಟಿಮನಿ, ಕಾಳೇಗೌಡ ನಾಗವಾರ್ ಮತ್ತು ರಾಜಶೇಖರ್ ನೀರ್ಮಾನ್ವಿ ಅಂತಿದೆ. ಸುಮಾರು ಉತ್ತರಗಳು ಆಪ್ಷನ್ ಎ ಬರಕತ್ತಾವ, ಎಲ್ಲೋ ಕೆಲವರು ಬಿ ಕೂಡ ಕೊಡಕತ್ತೀರಿ. ಅಕ್ಕಿಹೆಬ್ಬಾಳು ರಾಮಣ್ಣ ಮಿತ್ರ, ಅರಾಮಿತ್ರ ಅವ್ರದ್ದು ಬಾಲ್ಕನಿಯ ಬಂಧುಗಳಾಗಿರ್ತತಿ, ಗೊತ್ತಿರ್ಲಿ. ಬಾಲ್ಕನಿಯ ಬಂಧುಗಳು ಬಂದ್ರ ಅರಾಮಿತ್ರ ಅವ್ರದ್ರಿ ಅದು, ಸರಿನಾ? ಹಾಸ್ಯದ ಮೋಡಿಗಾರ ಅಂತನ ಪ್ರಸಿದ್ಧರಿಗೊಂಡಂತವ್ರು ಬಾಲ್ಕನಿಯ ಬಂಧುಗಳು ಇವ್ರದೇ ಆಗಿರ್ತತಿ. ಅದ್ರ ಜೊತೆಗೆ ಮಿತ್ರ ಪ್ರಬಂಧ ಸಂಕಲ್ಪಗಳು, ಯಾರೋ ಬಂದಿದ್ರು ಅಂತಕ್ಕಂಥದ್ದು, ಇವೆಲ್ಲ ಅವರ ಲಲಿತ ಪ್ರಬಂಧಗಳಾಗಿರ್ತವೆ. ನೆಕ್ಸ್ಟ್ ಬಂದ್ರಿ ಪಿಸನಾರಿ. ಈ ಪಿಸನಾರಿ ಅಂತಕ್ಕಂಥ ಶಬ್ದದ ಅರ್ಥ ಏನ್ರಿ? ಪಿಸನಾರಿ ಕೊಳೆ, ಹಗ್ಗ, ಕಿವಿ ಮಾತು, ಜಿಪುಣ. ಜಿಪುಣನು ಹೌದು, ಅದಕ್ಕೆ ಇನ್ನೊಂದ್ ಹೆಸರು ಏನ್ ಕರೀತಾರ? ಕೃಪಣ. ಜಿಪುಣ, ಕೃಪಣ ಅಂತ ಕೂಡ ಕರೀತಾರೆ. ಆಪ್ಷನ್ ಡಿ ಉತ್ತರ ಸರಿ, ಡಿ. ಹಗ್ಗಕ್ಕೆ ಏನ್ ಕರೀತಾರ? ಪಾಶ ಅಂತ ಕರೀತಾರೆ. ಹಗ್ಗ, ಪಾಶ, ಪಾಶ. ಸಾವಿರಾರು, ಸಾವಿರಾರು ಅಂತ ಐತಿ, ಏನಾಗ್ತದ ನೋಡ್ರಿ ಸಾವಿರಾರು. ಹಾ, ಎಂಜಲು, ಎಂಜಲು ಕೈಯಲ್ಲಿ ಕಾಗೆ ಓಡಿಸ್ದವನು ನುಡಿಗಟ್ಟು ಯಾರು? ಚಿಪಣನಾಗಿರ್ತಾನ. ಸಾವಿರಾರು ಎನ್ನುವಂತ ಶಬ್ದ ನೋಡ್ರಿ. ಸಾವಿರ ಅದಕ್ ಆರು ಆ ಸಂಧಿಪದ ಆಕಾರ ಬಂತು. ಸವರ್ಣಗಳು ಒಂದರ ಮುಂದೊಂದೇ ಬಂದು ಅವುಗಳಿರುವಂತ ದೀರ್ಘಸ್ವರ ಬಂದದ. ಅದಕ್ಕಾಗಿ ನೀವು ಏನಿದನ್ನ ಏನಂತ ಕರಿಬೇಕು? ಸವರ್ಣ ದೀರ್ಘ ಸಂಧಿ ಅಂತ ಅನ್ಕೊಂಡಿದ್ರಿ ಅಂದ್ರ ತಪ್ಪು. ಯಾಕ್ರಿ ಅಂದ್ರ ಇದ್ರೊಳಗ ಸಾವಿರ ಎಂತಕ್ಕಂಥದ್ ಏನಾಗ್ತದ? ಸಂಸ್ಕೃತ ಶಬ್ದ, ಆರು ಎನ್ನೋದು ಕನ್ನಡ ಶಬ್ದ. ಹಂಗಾಗಿ ಏನಾಗತ್ತ? ಅಕಾರ ಲೋಪಗೊಂಡು ಲೋಪ ಸಂಧಿ ಆಗ್ತದೆ. ಇದು ಲೋಪ ಸಂಧಿ, ಲೋಪ ಸಂಧಿ ಆಗ್ತದೆ, ಸವರ್ಣ ಅಲ್ಲ. ಹಾ, ಲೋಪ ಸಂಧಿ ಆಗ್ತದೆ. ಇನ್ನೊಂದು ನೀವು ಗಮನಿಸ್ಕೋಬೇಕು ಏನಂತಂದ್ರ ಒಂದರಿಂದ ಒಂಬೈನೂರ ತೊಂಬತ್ತೊಂಬತ್ತರನ್ನ ಅಂಕಿ ಸಂಖ್ಯೆಗಳು ಏನಾಗಿರ್ತಾವ? ಕನ್ನಡ ರೀ, ಕನ್ನಡ. ಸಾವಿರ ಅಂತ ಕಂಡು ಬಂದ್ರ ಏನಂತ ಹೇಳ್ಬೇಕು? ಅದನ್ನ ಸಂಸ್ಕೃತ ಅಂತ ಹೇಳ್ಬೇಕು, ಸಂಸ್ಕೃತ. ಅರ್ಥ ಆಯ್ತಾ ಇದು? ಹಾ, ಇವುಗಳನ್ನ ನೆನ್ಪಿಟ್ಕೊಳ್ರಿ ಈ ತರ. ಗುಡ್ ಈವ್ನಿಂಗ್ ರೀ, ಮತ್ತೆಲ್ಲ ಜಾಯ್ನ್ ಆಗ್ರಿ. Welcome to the class friends. Chakshu ಅರ್ಥ ಏನ್ ನೋಡ್ರಿ? ಚಕ್ಷು, ವಿಷ್ಣು ಜಗಳ ಕಣ್ಣು ತುಪ್ಪ ಅಂತ ಐತಿ. ಚಕ್ಷು, ಚಕ್ಷು, ನಯನ, ನೇತ್ರ, ಅಕ್ಷಿ. ಓಕೆ, ಈ ತರ ಎಲ್ಲ ಕಂಡು ಬಂದ್ರೆ ಇದನ್ನ ಕಣ್ಣು ಅಂತ ಹೇಳ್ರಿ, ಕಣ್ಣು ಕಣ್ಣಾಗಿರ್ತದ ಅದು. ಓಕೆ, ಅಬ್ಜೋದರ ಯಾರ್ರಿ? ಅಬ್ಜೋದರ, ಅಬ್ಜೋದರ, ಅಬ್ಜೋದರ ಅಂದ್ರೆ ವಿಷ್ಣು. ಅಬ್ಜವನ ಉದರದಲ್ಲಿ ಹೊಂದಿರುವವನು ಅವನು ಆತ ಅಬ್ಜೋದರ. ಎ ಅಪ್ ಅಂದ್ರ ನೀರು, ಜ ಅಂದ್ರ ಜನಿಸಿದುದು, ಅಬ್ಜ ಬ ಕಾರಕ ಬ ಕಾರ ಬರ್ತದೆ ಇಲ್ಲಿ, ಅಬ್ಜ ಅಂತ ಆಯ್ತು. ಬ ಕಾರಕ ಬ ಕಾರ ಬಂದು ಅಬ್ಜ ಅಂತ ಆಯ್ತು. ಅಬ್ಜ ಅಂದ್ರ ಕಮಲ ಅಂತ ಅರ್ಥ, ಕಮಲ. ಕಮಲವನ್ನ ಹೊಕ್ಕುಳಲ್ಲಿ ನಾಭಿಯಲ್ಲಿ ಹೊಂದಿರ್ತಾನ ಯಾರು ಅಂದ್ರ ಅದು ವಿಷ್ಣು ಆಗಿರ್ತಾನ. ತುಪ್ಪ ಅಂದ್ರ ಆಜ್ಯ ಅಂತ ಕರೀತಾರೆ, ಆಜ್ಯ, ಆಜ್ಯ ಅಂತ ತುಪ್ಪ. ಜಗಳಕ್ಕೆ ಏನಂತ ಕರಿಬೇಕು? ಕದನ, ಆ ಆಂದೋಲನ, ಕಲಹ, ಹೋರಾಟ, ಯುದ್ಧ, ಹ್ಮ್ ಈ ರೀತಿ ಎಲ್ಲ ನಾವು ಹೇಳ್ತಾ ಬರ್ತೀವಿ. ಅನುವರ, ಬವರ, ಹ್ಮ್ ಈ ತರ ಹೇಳ್ರಿ. ದುರ, ಓಕೆ, ಸಮರ. ನೋಡ್ರಿ ಹಿಂಗೆ ಮತ್ತೆ ಬರ್ತಾ ಇರ್ತಾವ ಸಮರ, ಇವೆಲ್ಲ ಆಗ್ತಾವ, ನೆನ್ಪಿಟ್ಕೊಳ್ರಿ. ಸರಿ, ನೆಕ್ಸ್ಟ್ ಬನ್ರಿ. ಯಾವ ಭಾಗದಲ್ಲಿ ತಪ್ಪಿದೆ, ತಪ್ಪಿಲ್ಲ ಅಂದ್ರೆ ರೆಡಿ ಕೊಡ್ತೀರಾ ನೋಡ್ರಿ ಯಾವ್ದಾಗ್ತದ. ಒಂದ್ ನಿಮಿಷ ನೋಡ್ರಿ. ಸಿಗರೇಟ್ ಸೇವನೆಯು ಡ್ರಗ್ಸ್ ನಂತಹ ಭಯಾನಕ ಚಟಗಳಿಗೆ ತಾಯಿ ಇದ್ದಂತೆ ಅಂತ ಕಂಡು ಬರ್ತಾ ಇದೆ. ಓಕೆ, ಸೊ ಇದು ಸೇವನೆಯು ಡ್ರಗ್ಸ್ ನಂತಹ ಭಯಾನಕ ಚಟುವಟಿಕೆಗಳಿಗೆ ಚಟಗಳಿಗೆ ತಾಯಿ ಇದ್ದಂತೆ, ಕರೆಕ್ಟ್ ಆಯ್ತಲ್ಲ? ಡಿ ತಪ್ಪಿಲ್ಲ ಇಲ್ಲಿ, ಆಪ್ಷನ್ ಡಿ ತಪ್ಪಿಲ್ಲ. ಓಕೆ, ನೆಕ್ಸ್ಟ್ ನೋಡ್ರಿ, ಇದನ್ನ ಗಮನಿಸ್ಕೊಳ್ರಿ. ತಾಯಿ ಇದ್ದಂತೆ ಕರೆಕ್ಟ್ ಐತಿ, ತಪ್ಪಿಲ್ಲ, ಇದು ಕರೆಕ್ಟ್ ಐತಿ. ನೆಕ್ಸ್ಟ್ ನೋಡ್ರಿ, ಫಗು ಹಳಕಟ್ಟಿ, ಫಕ್ಕೀರಪ್ಪ ಗುರಪ್ಪ ಹಳಕಟ್ಟಿ, ವಚನ ಸಾಹಿತ್ಯದ ಪಿತಾಮಹ ಅಂತ ಕರಿತೀರಿ ಇವ್ರನ್ನ. ಇವ್ರನ್ನ ಏನಂತ ಕರಿತೀರಿ? ವಚನ ಸಾಹಿತ್ಯದ ಪಿತಾಮಹ ಇವರು.
ಇವ್ರನ್ನೇನ್ ಕರೀತಾರೆ? ವಚನ ಸಾಹಿತ್ಯದ ಪಿತಾಮಹ ಅಂತ ಕರೀತಾರೆ. ಯಾಕಂದ್ರ ವಚನ ಸಾಹಿತ್ಯವನ್ನ ಸಂಶೋಧನೆ ಮಾಡಿ ಪ್ರಕಟಿಸಿದಂತವ್ರು, ಆ ವಚನ ಸಾಹಿತ್ಯ ಸಂಶೋಧನೆ ಮಾಡಿ ಪ್ರಕಟಿಸಿದಂತವ್ರು, ಅದಕ್ಕಾಗಿ ವಚನ ಸಾಹಿತ್ಯದ ಪಿತಾಮಹ ಅಂತ ನಾವು ಇವರನ್ನ ಕರಿತೀವಿ. ನೆಕ್ಸ್ಟ್ ನೋಡ್ರಿ, ಮುಂದಿಂದು ಇದನ್ನ ಗಮನಿಸ್ಕೊಡ್ರಿ. ಅವರು ಜೀವನದಲ್ಲಿ ಹಲವು ಸಮಸ್ಯೆಗಳನ್ನು ಎದುರಿಸಿದರೂ ತಾಳ್ಮೆಯನ್ನ ಕಳೆದುಕೊಳ್ಳಲಿಲ್ಲ. ಕಳೆದುಕೊಳ್ಳಲಿಲ್ಲ ತಪ್ಪಾಗಿದೆ. ಯಾಕಂದ್ರೆ ಮೂರನೇ ನೋಡ್ರಿ, ಇದೇನಾಗ್ಬೇಕು? ಕಳೆದುಕೊಳ್ಳಲಿಲ್ಲ, ಕಳೆದುಕೊಳ್ಳಲಿಲ್ಲ, ಇದು ಕಳೆದುಕೊಳ್ಳಲಿಲ್ಲ ಆಗ್ಯದ. ನೆಕ್ಸ್ಟ್ ಬನ್ರಿ, ಪಿ ಲಂಕೇಶ್ ಯಾವ ಚಿತ್ರಕ್ಕೆ ರಾಷ್ಟ್ರ ಪ್ರಶಸ್ತಿ ಲಭಿಸ್ಯದ? ಪಲ್ಲವಿ, ಅನುರೂಪ, ಎಲ್ಲಿಂದಲೋ ಬಂದವರು, ಈ ಮೇಲಿನ ಯಾವುದು ಅಲ್ಲ ಅಂತ ಇದೆ. ಸುಮಾರು ಉತ್ತರಗಳು ಏ ಬರಕತ್ತದ ಪಲ್ಲವಿ ಅಂತಕ್ಕಂಥದ್ದು, ಪಲ್ಲವಿ. ಸರಿ ನೋಡ್ರಿ, ಶಿವಮೊಗ್ಗ ಜಿಲ್ಲೆಯ ಕೊನಗನಹಳ್ಳಿಯವರು ಲಂಕೇಶ್ ಪತ್ರಿಕೆ ಹ್ಮ್ ಹರಿತ ಬರವಣಿಗೆಗಳ ಮೂಲಕ ಚಿರಪರಿಚಿತರಾದಂಥವ್ರು. ಆತ್ಮಕಥನ ಹುಳಿ ಮಾವಿನ ಮರ, ಅದ್ರ ಜೊತೆಗೆ ಇವ್ರದ್ದು ಕಲ್ಲು ಕರಗುವ ಸಮಯ. ಕಲ್ಲು ಕರಗುವ ಸಮಯ ಅಂತಕ್ಕಂಥದ್ದು ಏನಾಗಿರ್ತೈತಿ? ಅವ್ರದ್ದು ಕೇಂದ್ರ ಸಾಹಿತ್ಯ ಅಕಾಡೆಮಿ ಜೊತೆ ಕೃತಿ ಆಗಿರ್ತದೆ, ಕೇಂದ್ರ ಸಾಹಿತ್ಯ. ನೆಕ್ಸ್ಟ್ ಬಂದ್ರಿ, ಸುಳಿಯಲ್ಲಿ ಸಿಕ್ಕವರು, ಈ ಕಾದಂಬರಿ ರಚನೆ ಮಾಡಿದವ್ರು ಯಾರು? ಸುಳಿಯಲ್ಲಿ ಸಿಕ್ಕವರು ನೋಡ್ರಿ ಏನಾಗ್ತದ? ಓಕೆ, ಸುಳಿಯಲ್ಲಿ ಸಿಕ್ಕವರು, ತಳವಡದ ದೋಣಿ, ತಳವಡದ ದೋಣಿ, ಹೌದಾ? ಸಹನ, ವಜ್ರಗಳು, ಮುಸ್ಲಿಂ ಹುಡುಗಿ ಶಾಲೆ ಕಲ್ತದ್ದು, ಮತ್ತೆ ಯಾವ್ದ್ರಿ ಕೆಡ್ಡ, ಚಪ್ಪಲಿಗಳು, ಚಂದ್ರಗಿರಿಯ ತೀರದಲ್ಲಿ, ಇವೆಲ್ಲ ಯಾರು ರೀ? ಮುಮ್ತಾಜ್ ಬೇಗಂ ಸಾರಾ, ಸಾರಾ ಅಬೂಬಕರ್ ಇವ್ರ ಆಗಿರ್ತಾವ. ಓಕೆ, ಇನ್ನ ಬದುಕು ಬದುಕು ಎನ್ನುವಂತ ಕಾದಂಬರಿಗೆ ಎರಡ್ ಸಾವಿರದ ನಾಲ್ಕರೊಳಗ ಕೇಂದ್ರ ಸಾಹಿತ್ಯ ಪಡ್ಕೊಳ್ಳೋದ್ರ ಮೂಲಕ ಕನ್ನಡದಲ್ಲೇ ಮೊಟ್ಟ ಮೊದಲ ಕೇಂದ್ರ ಸಾಹಿತ್ಯ ಪಡೆದಂತ ಮಹಿಳೆಯವರು ಯಾರವರು ಬದುಕು ಕಾದಂಬರಿಗೆ? ನೋಡ್ರಿ ನೋಡ್ರಿ ನೋಡ್ರಿ, ಸವಿತಾ ನಾಗಭೂಷಣ್ ಹಾಕತ್ತೀರಿ. ಸವಿತಾ ನಾಗಭೂಷಣ್ ಅಲ್ಲ, ಅವ್ರು ಯಾರ್ರಿ ಅಂದ್ರೆ ಗೀತಾ ನಾಗಭೂಷಣ್ ಅವರು. ಯಾರಾಗಿರ್ತಾರೆ? ಗೀತಾ ನಾಗಭೂಷಣ್. ಗೀತಾ ನಾಗಭೂಷಣ್ ಬೇರೆ, ಸವಿತಾ ನಾಗಭೂಷಣ್ ಬೇರೆ. ಅರ್ಥ ಆಯ್ತಾ? ಗೀತಾ ನಾಗಭೂಷಣ್ ಬೇರೆ, ಸವಿತಾ ನಾಗಭೂಷಣ್ ಬೇರೆ ಆಗಿರ್ತಾರೆ. ಓಕೆ, ಇದು ಗೊತ್ತಿರ್ಲಿ ರೀ. ಇನ್ನ ನೆಕ್ಸ್ಟ್ ಬನ್ರಿ ಮುಂದಿಂದು ನೋಡ್ರಿ. ಕದನ ವಿರಾಮ ಮತ್ತೊಂದೈತಿ, ಚಂದ್ರಗಿರಿಯ ತೀರದಲ್ಲಿ, ಸಹನ, ವಜ್ರಗಳು, ಹ ಆಮೇಲೆ ಪಂಜರ, ತಳವಡದ ದೋಣಿ, ಇವೆಲ್ಲ ಆಗಿರ್ತಾವ್ರು. ಇನ್ನ ನೆಕ್ಸ್ಟ್ ಬನ್ರಿ ಬಾನುಲಿ. ಬಾನುಲಿ ಎನ್ನುವಂತ ಕೃತಿಯ ಕರ್ತೃ ಈ ಕೆಳಗಿನಲ್ಲಿ ಯಾರಾಗಿರ್ತಾರೆ? ಬಾನುಲಿ ದೇವನೂರು ಮಹಾದೇವ, ಅರವಿಂದ್ ಮಾಲಗಿತ್ತಿ, ತರ ಸುಬ್ರಾಯರು, ಚಂದ್ರಶೇಖರ್ ಪಾಟೀಲ್ರು. ಚಂದ್ರಶೇಖರ್ ಪಾಟೀಲ್ ಚಂಪಾ ಅಂತ ಕರಿತೀರಿ. ಸುಮಾರು ಉತ್ತರ ಡಿ ಕೊಡಕತ್ತೀರಿ. ಚಂದ್ರಗಿರಿಯ ತೋಟದಲ್ಲಿ ಆ ತರ ಸುಬ್ರಾಯರ್ ಇರ್ಬೇಕು ನೋಡ್ರಿ, ಸೂಜಿ ಅವರೇ, ತರಾಸು ಅವ್ರದ್ದು ಇರ್ಬೇಕದು. ಓಕೆ ನೋಡ್ರಿ, ಇಲ್ಲಿ ಚಂದ್ರಶೇಖರ ಪಾಟೀಲ್ರ ಅಂತ ಏನ್ ಕಂಡ್ ಬರ್ತಾರ, ಆ ಪಾಟೀಲ್ರದಾಗಿರ್ತತಿ. ಹಾ, ಚಂದ್ರಶೇಖರ ಪಾಟೀಲ್ರ ಏನಂದ್ರ ಇವರು ಹಾ ಈ ಬಾನುಲಿ ಎನ್ನುವಂತ ಕೃತಿ ಬರ್ದಿರ್ತಾರ. ಇವ್ ಇವ್ರದ್ದು ಮಧ್ಯ ಬಿಂದು, ಗಾಂಧಿ ಸ್ಮರಣೆ, ಹತ್ತೊಂಬತ್ತು ಕವನಗಳು ಎಂತಕ್ಕಂಥದ್ದು, ಓ ನನ್ನ ದೇಶ ಬಾಂಧವರೇ, ಹೂವು ಹಣ್ಣು ತಾರೆ, ಇವೆಲ್ಲ ಅವ್ರವೇ ಪ್ರಮುಖ ಕೃತಿಗಳಾಗಿರ್ತವೆ. ಓಕೆ, ಇನ್ನು ನೆಕ್ಸ್ಟ್ ನೋಡ್ರಿ, ಸರಾ ಅಬೂಬಕರ್ ಅವರು ಚಂದ್ರಗಿರಿಯ ತೀರದಲ್ಲಿ. ನಾನೇನ್ ಬರ್ತಿದ್ದೀನಿ? ಚಂದ್ರಗಿರಿಯ ತೀರದಲ್ಲಿ ಸರಾ ಅಬೂಬಕರ್ ಅವರದೇ. ಸರಾ ಅಬೂಬಕರ್ ತಪ್ಪಿಲ್ಲ. ಇನ್ನೊಂದೈತಿ ಇದೇ ತರ ಚಂದ್ರಗಿರಿಯ ತೋಟ ಹಂಗಿನ ಬೇರೆ ಒಂದೈತಿ ನೋಡ್ರಿ, ಅದು ತರಾ ಸುಬ್ರಾಯರ್ದು ಯಾರ್ದೋ ಒಂದೈತಿ. ಹ್ಮ್ ತರಾ ಸುಬ್ರಾಯರ್ದ ಇರ್ಬೇಕದು. ಹ್ಮ್ ಶಾಸನಗಳಲ್ಲಿ ಶಿವಶರಣರು, ಇದ್ಯಾರ್ದ್ರಿಪ್ಪ? ಶಾಸನಗಳಲ್ಲಿ ಶಿವಶರಣರು ಎಂ ಎಂ ಕಲಬುರ್ಗಿ. ಶಾಸನಗಳಲ್ಲಿ ಶಿವಶರಣರು ಬಂದ್ರ ಇನ್ನ ಎಂ ಎಂ ಕಲಬುರ್ಗಿ ಏನದಲ್ಲ ಇವ್ರದ್ದು ಮಾರ್ಗ ನಾಲ್ಕು ಅಂತ ಐತಿ. ಮಾರ್ಗ ನಾಲ್ಕು ಏನಪ್ಪಾ ಇದು? ಮಾರ್ಗ ನಾಲ್ಕು ಅಂತಕ್ಕಂಥದ್ದು ಕೃತಿ ಅದಲ್ಲ, ಇದು ಕೇಂದ್ರ ಸಾಹಿತ್ಯ ಅಕಾಡೆಮಿ ಕೃತಿ. ಇನ್ ಇವ್ರೇನಿದಾರೆ ಹ ಕೇಂದ್ರ ಸಾಹಿತ್ಯ ಪಡೆದಂತವ್ರು, ಇವರನ್ನ ಏನಂಗ್ ಕರಿತೀರಿಪ್ಪ ನೀವು ಅಂತಂದ್ರ ಸಂಶೋಧನಾಕಾರರು, ಪ್ರಮುಖ ಸಂಶೋಧಕರಾಗಿರ್ತಾರೆ. ಪ್ರಮುಖ ಸಂಶೋಧಕರು ಗೊತ್ತಿರ್ಲಿ. ವಿ ಸೀತಾರಾಮಯ್ಯ ಬಂದ್ರ ಅರ್ಲು ಬರ್ಲು, ಅರ್ಲು ಬರ್ಲು ಕೇಂದ್ರ ಸಾಹಿತ್ಯ ಆಗಿರ್ತತಿ, ಗೊತ್ತಿರ್ಲಿ. ಹ್ಮ್.
ಸಾಶಿ ಮರಳಯ್ಯನವರದು ನಾಟ್ಯ ಮಯೂರಿ. ನಾಟ್ಯ ಮಯೂರಿ ಅನ್ನೋದು ಕೆಲವು ಪ್ರಮುಖ ಕೃತಿ ಅದ ನೋಡ್ರಿ ಸಾಶಿ ಮರಳಯ್ಯನವ್ರದ್ದು. ಓಕೆ, ನೆಕ್ಸ್ಟ್ ಬನ್ರಿ. ಅಗತ್ಯವಾದಾಗ ಈ ಶಬ್ದ ಬಿಡಿಸಿ ಬರೀರಿ. ಅಗತ್ಯವಾದಾಗ, ಅಗತ್ಯ ಅದಕ್ಕೆ ಆದಾಗ ಪೂರ್ವೋತ್ತರಗಳಲ್ಲಿ ವ ಇಲ್ಲ, ಆದ್ರ ಸಂಧಿ ಪದವಾಗ ಬಂದದ ಬಂದ್ರ ಏನಂತ ಕರಿಬೇಕು ನಾವು? ವಕಾರಾಗಮ ಸಂಧಿ ಅಂತ ಕರಿಬೇಕು ಇದನ್ನ, ವಕಾರಾಗಮ ಸಂಧಿ. ಓಕೆ, ನೆಕ್ಸ್ಟ್ ಬನ್ರಿ. ಅಹಿಂಸಾತ್ಮಕ ಈ ಶಬ್ದದಲ್ಲಿ ಯಾವ ಸಂಧಿ ಐತ್ ನೋಡ್ರಿ? ಅಹಿಂಸಾತ್ಮಕ. ಸವರ್ಣಗಳು ಒಂದರ ಮುಂದೊಂದು ಬಂದು ಅವುಗಳಿರುವಂತ ದೀರ್ಘಸ್ವರ ಸಂಧಿ ಪದ ಬರ್ತಾ ಇದೆ. ಸವರ್ಣ ದೀರ್ಘ ಸಂಧಿ ಹೇಳ್ರಿ ಅದನ್ನ. ಅಹಿಂಸಾಧಿಕಾತ್ಮಕ, ಅಹಿಂಸಾತ್ಮಕ ಸವರ್ಣ ದೀರ್ಘ ಸಂಧಿ. ವಯೋವೃದ್ಧ ಯಾವ ಸಮಾಸ ಆಗ್ತದೆ? ವಯೋವೃದ್ಧ ಬಹುರ್ವಿಹಿ, ಕರ್ಮಧಾರ್ಯ, ಆ ತತ್ಪುರುಷ ಮತ್ತು ದ್ವಂದ್ವ ಸಮಾಸ ಅಂತ ಐತಿ ನೋಡ್ರಿ. ವಯೋವೃದ್ಧ ನೋಡ್ರಿ, ವಯೋವೃದ್ಧ ಹೆಂಗ್ ವೃದ್ಧ ಆಗ್ಯಾನವ? ವಯಸ್ಸಿನಿಂದ ಅದಕ್ಕೆ ವೃದ್ಧ. ಹೆಂಗ್ ವೃದ್ಧ ಆದವ? ವಯಸ್ಸಿನಿಂದ ಅದಕ್ಕೆ ವೃದ್ಧ, ವಯೋವೃದ್ಧ ಅಂತ ಹೇಳ್ತೀವಿ. ಸೊ ಇದು ತೃತೀಯ ತತ್ಪುರುಷ ಸಮಾಸ ಆಗತ್ತೆ. ಯಾಕೆ ಹೇಳ್ರಿ ಅಂತಂದ್ರ ಇಲ್ಲಿ ಗಮನಿಸ್ಕೋಬೇಕು ನೀವು. ಓಕೆ, ಏನಂದ್ರೆ ಕೊನೆಗೆ ಇಂದ ಬರ್ತಾ ಇದೆ, ಇದೇನಾಗತ್ತೆ? ತೃತೀಯ ವಿಭಕ್ತಿ ಇರೋದ್ರಿಂದ ತೃತೀಯ ತತ್ಪುರುಷ ಸಮಾಸ ಅಂತ ಹೇಳ್ಬೇಕು, ತೃತೀಯ. ಓಕೆ, ಸೊ ಇದಿಷ್ಟಿತ್ತ ಇವತ್ತಿಂದ ಆಗೈತ್ರಿ ತರಗತಿ. ನಾಳೆ ಮತ್ತೆ ನಾವು ಭೇಟಿಯಾಗೋಣ ಅಂತ. ನಿಮ್ಮ ಸ್ಪರ್ಧಾ ಕನಸು ಆ್ಯಪ್ನೊಳಗ ರಾಜ್ಯ ಮಟ್ಟದ ಉಚಿತ ಮತ್ತು ವಿದ್ಯಾರ್ಥಿ ವೇತನ ಪರೀಕ್ಷೆ ನಡೀತಾ ಇದೆ ಇದೇ ಫೆಬ್ರವರಿ ಎರಡಕ್ಕೆ. ಹ್ಮ್ ಯಾರು ಎನ್ರೋಲ್ ಆಗಿಲ್ಲ ಎನ್ರೋಲ್ ಆಗಿಲ್ಲ ಎನ್ರೋಲ್ ಹಾಕ್ರಿ. ಈಗಾಗಲೇ ನಡೀತಾ ಇರುವಂಥ ಟಿ ಇ ಟಿಗೆ ಸಂಬಂಧಪಟ್ಟಾಗ ನೀವು ಅತ್ಯುತ್ತಮ ಮಾಹಿತಿ ಪಡಿತೀರಿ. ಟೆಸ್ಟ್ ಇರುತ್ತೆ ಸೇಮ್ ಲಾಸ್ಟ್ ಟೈಮ್ ನಾವು ಹೆಂಗೆ ಒಂದು ಒಳ್ಳೆ ಮಾದರಿ ಪ್ರಶ್ನೆ ಪತ್ರಿಕೆಯನ್ನ ನಿಮ್ಗೆ ಕೊಟ್ಟಿದ್ವಿ, ಅದೇ ತರ ಈ ಬಾರಿ ಕೂಡ ಏನಪ್ಪ ಅಂದ್ರೆ ಅತ್ಯುತ್ತಮವಾಗಿರುವಂಥ ಪ್ರಶ್ನೆಗಳೊಂದಿಗೆ ಸೊ ರಿಯಲ್ ಏನ್ ಟೆಸ್ಟ್ ನಡೀತಿ ಅದೇ ತರ ನಿಮ್ಗೆ ಅನ್ಸುತ್ತೆ. ಹ್ಮ್ ಸೊ ಯಾರು ಹೊಸಬರಿದ್ರಿ ಅವ್ರಿಗೆ, ನಿಮ್ಮ ಸ್ನೇಹಿತರು ಯಾರಿದ್ರು ಅವ್ರಿಗೂ ಕೂಡ ತಿಳಿಸ್ರಿ, ಈ ಒಂದು ಟೆಸ್ಟಿಗೆ ಜಾಯ್ನ್ ಆಗಲಿ. ಈಗಾಗಲೇ ಹಿಂದೆ ಮನೆ ನಡೆಸಿರುವಂಥ ಟೆಸ್ಟ್ ಕೂಡ ಇಲ್ಲಿ ನಿಮ್ಗೆ ಸಿಗುತ್ತೆ, ಅದನ್ನ ನೀವು ಪ್ರಾಕ್ಟೀಸ್ ಮಾಡ್ಕೋಬಹುದು. ಸೇಮ್ ಅದೇ ತರ ಈ ಟೆಸ್ಟ್ ಕೂಡ ಇರ್ತದೆ. ಹ್ಮ್ thank you ರೀ, ಮತ್ತೆ ಭೇಟಿಯಾಗೋಣ ನೆಕ್ಸ್ಟ್ ಕ್ಲಾಸ್ನಲ್ಲಿ. ಹ್ಮ್ ಎಲ್ರಿಗೂ ಧನ್ಯವಾದ, ಶುಭರಾತ್ರಿ ಸ್ನೇಹಿತರೆ.